ಅಗ್ನಿಶಕ್ತಿ ಮುದ್ರೆ ಹೆಸರೇ ಸೂಚಿಸುವಂತೆ ಈ ಮುದ್ರೆ ಮಾಡೋದ್ರಿಂದ ದೇಹದಲ್ಲಿ ಅಗ್ನಿಯ ಶಕ್ತಿ ಹೆಚ್ಚುತ್ತದೆ ಅಂದ್ರೆ ದೇಹದ ಉಷ್ಣತೆ ಹೆಚ್ಚಿಸುತ್ತದೆ ಚಳಿಗಾಲದಲ್ಲಿ ಈ ಮುದ್ರೆ ತುಂಬಾನೇ ಉಪಯುಕ್ತ ಈ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ ಎರಡೂ ಕೈಗಳನ್ನು ಈ ರೀತಿಯಾಗಿ ಮುಷ್ಟಿ ಹಿಡಿದು ಅಗ್ನಿ ತತ್ವ ಪ್ರತಿಪಾದಿಸ್ತಕ್ಕಂತ ಹೆಬ್ಬೆರಳುಗಳನ್ನು ಪರಸ್ಪರ ಜೋಡಿಸ್ಬೇಕು ಮತ್ತು ಇಲ್ಲಿ ನಮ್ಮ ಮುಷ್ಟಿ ಏನಿರ್ಬೇಕಂದ್ರೆ ಅದು ಕೆಳಮುಖವಾಗಿರ್ಬೇಕು ಈ ಮುದ್ರೆಯನ್ನು ನಾವು ಹದ್ನೈದು ನಿಮಿಷಗಳಿಂದ ನಲ್ವತ್ತೈದು ನಿಮಿಷಗಳವರೆಗೆ ಮಾಡ್ಬೇಕು ಅಥವಾ ಬೇರೆ ಬೇರೆ ಸಮಯದಲ್ಲಿ ಇದನ್ನು ನಾವು ಹತ್ತು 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 ನಿಮಿಷಗಳಂತೆ ಮಾಡಬಹುದು ಮತ್ತು ಮಾಡುವಾಗ ದೀರ್ಘವಾಗಿ ಉಸಿರಾಡಬೇಕು ಹೀಗೆ ಈ ಮುದ್ರೆ ನಿರಂತರ ಮಾಡುತ್ತಾ ಬಂದ್ರೆ ನಮ್ಮ ಜೀರ್ಣಕ್ರಿಯೆ ಸುಧಾರಿಸಿ ಪೋಷಕಾಂಶಗಳ ಹೀರಿಕೆ ಹೆಚ್ಚುತ್ತದೆ ಇದರಿಂದ ನಮ್ಮಲ್ಲಿ ಚೈತನ್ಯ ಹೆಚ್ಚುತ್ತದೆ ನಮ್ಮ ಆರೋಗ್ಯ ಸುಧಾರಿಸುತ್ತದೆ ಒಂದು ವೇಳೆ ನಮಗೆ ಲೋ ಬ್ಲಡ್ ಪ್ರೆಷರ್ ಇದ್ರೆ ಕಡಿಮೆ ರಕ್ತದೊತ್ತಡ ಇದ್ರೆ ಈ ಮುದ್ರೆ ಮಾಡೋದ್ರಿಂದ ತುಂಬಾನೇ ಲಾಭ ಸಿಗುತ್ತೆ ಲೋ ಬಿಪಿ ಹೆಚ್ಚಾಗಿ ಇದು ಬ್ಯಾಲೆನ್ಸ್ ಆಗುತ್ತದೆ ಅಂದ್ರೆ ಬ್ಲಡ್ ಪ್ರೆಷರ್ ಇಲ್ಲಿ ಈ ಮುದ್ರೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಹೆಚ್ಚುತ್ತದೆ ಇನ್ನು ತಲೆನೋವು ತಲೆ ಸುತ್ತುವುದು ನಿಶಕ್ತಿ ಈ ಸಮಸ್ಯೆಗಳಿದ್ದಾಗ ಈ ಮುದ್ರೆ ತುಂಬಾನೇ ಉಪಯುಕ್ತವಾಗಿದೆ ಮತ್ತು ಗ್ಯಾಸ್ಟ್ರೋಇಂಟೆಸ್ಟನಲ್ ಸ್ವೆಲ್ಲಿಂಗ್ ಇದ್ದಾಗ ಮಲಬದ್ಧತೆ ಇದ್ದಾಗ ಈ ಮುದ್ರೆ ಲಾಭ ಕೊಡುತ್ತದೆ ಆತಂಕ ಒತ್ತಡ ಇವುಗಳನ್ನು ನಿವಾರಿಸುವಲ್ಲಿ ಕೂಡ ಈ ಮುದ್ರೆ ಸಹಾಯ ಮಾಡುತ್ತದೆ ಸರಿ ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿ ಆಗೋಣ ಧನ್ಯವಾದಗಳು